ವಿವರವಾಗಿ ತಮ್ಮ ಮುಂದೆ ಮಂಡಿಸಲಾಗಿದೆ. ಚಿಂತಾಮಣಿ ನಗರಸಭೆಯ 24-25ನೇ ಸಾಲಿನ ಬಜೆಟ್ ವರದಿಯ ಅಂದಾಜು ಆದಾಯ ರೂಪಾಯಿ 86,92,51,000 ರೂಪಾಯಿಗಳಾಗಿರುತ್ತೆ. ಹಾಗೆಯೇ ಚಿಂತಾಮಣಿ ನಗರಸಭೆಯ 24-25ನೇ ಸಾಲಿನ ಬಜೆಟ್ ವರದಿಯ ಅಂದಾಜು ಖರ್ಚು 86,14,51,000 ರೂಪಾಯಿಗಳಾಗಿದ್ದು, ಈ ಬಜೆಟಿನ ಅಂದಾಜು ಉಳಿತಾಯ 78 ಲಕ್ಷ ರೂಪಾಯಿಗಳ ಉಳಿತಾಯ ಬಜೆಟ್ ಅನ್ನ ತಮ್ಮ ಮುಂದೆ ನಾನು ಮಂಡಿಸಿದ್ದೇನೆ.
ಪ್ರೋಗ್ರೆಸ್ ರಿಪೋರ್ಟ್ ಅನ್ನ ದಯವಿಟ್ಟು ಮುಂದೆ.
2023-24ನೇ ಸಾಲಿನ ಜನವರಿ 20,96,10,215 ರೂಪಾಯಿ ಆದಾಯ, ಖರ್ಚು 6,66,87,151.
13 ಕೋಟಿ ಉಳಿತಾಯ, 13 ಕೋಟಿ ಉಳಿತಾಯ ಆಗಿದೆ.
14 ಕೋಟಿ ಉಳಿದಿದೆ.
ಉಳಿತಾಯ ಅಂದ್ರೆ ಆಕ್ಷನ್ ಪ್ಲಾನ್ ಎಲ್ಲ ಮಾಡಿದ್ದೀವಿ.
ಮಾರ್ಚ್ ಇದೆಯಲ್ಲ, ಜನವರಿ ಇದೆ, ಫೆಬ್ರವರಿ ತಿಂಗಳಿದೆ, ಅಲ್ಲಿಂದ ಬರುತ್ತಲ್ವಾ? SFC ಬರುತ್ತೆ, 15 ಫೈನಾನ್ಸ್ ಬರುತ್ತೆ, SWM ಬರುತ್ತೆ, ಅವೆಲ್ಲವೂ ಕೂಡ ಏಟ್ ಆಫ್ the account ಇದು ಇದ್ರ ಮೇಲೆ ಬರುತ್ತೆ. ಈಗ I think ನನಗೆ ಅನಿಸ್ದಾಗೆ ನೀವು ಹೇಳಿರ್ತಕ್ಕಂಥದ್ದು
ಆಕ್ಷನ್ ಪ್ಲಾನ್ ಎಲ್ಲ ಆಗಿದೆ ಸರ್. ಈಗೆಲ್ಲ ಆಕ್ಷನ್ ಪ್ಲಾನ್ ಎಲ್ಲ ಮಾಡಿದ್ವಿ.
ಮಾಡಿದ್ದಾರೆ.
ಎಲ್ಲ ಟೆಂಡರ್ ಪ್ರೋಗ್ರೆಸ್ ಇದೆ, ಪ್ರೋಗ್ರೆಸ್ ಇದೆ, ಖರ್ಚಾಗೋದಿದೆ, ಕೊಡುವಂತ ಕೆಲಸ.
ಬೇರೆ ಬೇರೆ ಏನು ಪ್ರೋಗ್ರೆಸ್ ಇದೆ, ಇನ್ನು 2 ತಿಂಗಳು ಖರ್ಚಾಗಂಥದ್ದು ಇದೆ. ಬಟ್ ರೈಟ್ ನಾವು ಪ್ರೆಸೆಂಟ್ ಸ್ಟೇಟಸ್ಗೆ ಎಷ್ಟು ಉಳಿದಿದೆ ಅಂತ ಹೇಳ್ತಾರೆ, ಅದೆಲ್ಲ ಖರ್ಚಾಗುತ್ತೆ.
ಮತ್ತೆ ಏನ್ ಕೇಳಿದ್ರೆ ಇಲ್ಲ ಇಲ್ಲ ಅಂತಾರೆ ಸರ್. ಕೇಸಿ ಇದು ಬ್ಲೀಚಿಂಗ್ ಪೌಡರ್ ಕೇಳಿದ್ರೆ ಇಲ್ಲ ಇಲ್ಲ ಅಂತಾರೆ. ಏನ್ ಕೇಳಿದ್ರು ಇಲ್ಲ. ಮತ್ತೆ 13 ಕೋಟಿ ಉಳಿಸ್ಕೊಂಡು ಏನ್ ಸರ್?
ಇದು ಉಳಿಯಲ್ಲ, ಇದು ಬುಕ್ ಆಗಿರೋಂಥದ್ದು ಇದೆಲ್ಲ. ಈಗ ಟೆಂಡರ್ ಫ್ಲೋಟ್ ಮಾಡಿರ್ತಾರೆ, ವರ್ಕ್ ಆರ್ಡರ್ ಕೊಟ್ಟಿರ್ತಾರೆ, ಕೆಲಸ ನಡೀತಾ ಇರುತ್ತೆ, ಗೊತ್ತಾಯ್ತಲ್ಲ? ಹಾಗಾಗಿ ಅದು ಸ್ಪಿಲ್ ಓವರ್ ಆಗಂತದ್ದು ಇರ್ತದೆ. ಈ ತರ ಇರೋದ್ರಿಂದ ನಿಮಗೆ ಇದು ನಿರ್ದಿಷ್ಟವಾಗಿ ಇಷ್ಟು ಅಮೌಂಟ್ 6 ಕೋಟಿ 66 ಲಕ್ಷ ಉಳಿದಿದೆ ಅಂತ ಅಂದ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದು ಜನವರಿ 8 ತನಕ ಇರ್ತಕ್ಕಂಥ ಫಿಗರ್ಸ್ ಅನ್ನ ನಿಮ್ಗೆ ಅಂತ ಹೇಳ್ತೀನಿ.
ಲಾಸ್ಟ್ ಇಯರ್ ಫೈನಾನ್ಷಿಯಲ್ ಇಯರ್ ನಮಗೆ ಮುನ್ಸಿಪಲ್ ಫಂಡ್ ಮಾತ್ರ ಎಷ್ಟು ನಮಗೆ ಆದಾಯ ಆಗಿದೆ, ಎಷ್ಟು ಖರ್ಚಾಗಿದೆ, ಅದರಲ್ಲಿ ಉಳಿತಾಯ ಎಷ್ಟಾಗಿದೆ, ಟೆಂಡರ್ ಅಮೌಂಟ್ ಬಿಟ್ಟು ಎಷ್ಟಾಗಿದೆ ಅಂತ, ಗ್ರಾಂಟ್ಸ್ ಬಿಟ್ಟು.
ಈ ಇಯರ್ ಅಲ್ಲಿ ಏನೇನ್ ಲಾಸ್ಟ್ ಇಯರ್ ಏನೇನ್ ಡಿಫಾಲ್ಟ್ಸ್ ಆಗಿದೆ ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ. ಕನಿಷ್ಠ ಪಕ್ಷ ಪ್ರತಿಯೊಂದು ವಾರ್ಡಲ್ಲಿ 31 ವಾರ್ಡ್ ಸೇರಿದ್ರೆ ಕನಿಷ್ಠ ಪಕ್ಷ 15ರಿಂದ 20% ಪೋಲಲ್ಲಿ ಲೈಟ್ ಫಿಟ್ಟಿಂಗ್ಸ್ ಇಲ್ಲದೆ ಇರೋದು, ಆಕ್ಸೆಸರೀಸ್ ಇಲ್ಲದೆ ಇರೋದು, ಲೈಟ್ಸ್ ಕರೆಕ್ಟ್ ಆಗಿ ಇಲ್ಲದೆ ಇರೋದು ಪ್ರತಿ ವಾರ್ಡಲ್ಲಿ ಎಲ್ಲರೂ ಫೇಸ್ ಮಾಡ್ತಾರೆ.
ಅದನ್ನ ನೀವು
ಲಾಸ್ಟ್ ಟೈಮ್ ಎಷ್ಟು ಅದಕ್ಕೆ ನಿಗದಿಪಡಿಸಿದ್ವಿ, ಎಷ್ಟು ಖರ್ಚಾಗಿದೆ, ಈ ಸರಿ ಅದ್ರ ಪ್ರಕಾರ ಮಾಡಿದೀವಿ ಇಲ್ವಾ ಅನ್ನೋದು ಒಂದು ಸಣ್ಣ ಉದಾಹರಣೆ ನಮ್ಗೆ ಬೇಕಾಗಿದೆ.
ನಗರಸಭೆ ವ್ಯಾಪ್ತಿಯಲ್ಲಿ ಹೊಸದಾಗಿ ಆಗಿರುವ ಲೇಔಟ್ ಅಂತ ಇದೆಯಲ್ಲ ಸರ್, ಅದೆಲ್ಲ ರೆವೆನ್ಯೂ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಯಾವ ಇದು ನಮ್ಮ ಮಾಹಿತಿ ನಮ್ಮ ನಗರಸಭೆಗೆ ತಿಳಿತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲಿಯರ್ ಬೇಕು ಸರ್.
ಈಗ ತಾವು ಕೇಳಂತ ಪ್ರಶ್ನೆ ಇರ್ತಕ್ಕಂಥದ್ದು ಇಶ್ಯೂ ಅದೇನೆ. ಎಲ್ಲ ರಾಜ್ಯಾದ್ಯಂತ ಇಶ್ಯೂ ಇದೆಯಮ್ಮ, ಎಲ್ಲ ನಗರಸಭೆಗಳಲ್ಲಿ ಆಮೇಲೆ ಪುರಸಭೆಗಳಲ್ಲಿ ಕೂಡ ಇದೆ. ಏನು ಈಗ DC conversion ಆಗಿರುತ್ತೆ, ಬಟ್ ಲೇಔಟ್ ಅನ್ನ ಮಾಡಿಸ್ಕೊಂಡಿಲ್ಲ.
ಯಾವ
ಇಂಥ ಒಂದು ಪ್ರಕರಣಗಳು ಲೇಔಟ್ ಆಗದಲೇ ಏನಾಗಿದೆ, ಎಲ್ಲ ಮನೆಗಳನ್ನ ಕಟ್ಕೊಂಡಿರ್ತಕ್ಕಂಥದ್ದು, ವಾಸ ಮಾಡ್ತಕ್ಕಂಥದ್ದು, ಈ ತರದ್ದೆಲ್ಲ ಬಹಳಷ್ಟು ಇದೆ. ಇಂಥ ಪ್ರಕರಣಗಳಲ್ಲಿ ಖಾತೆಗಳನ್ನ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ತಮ್ಮಿಂದ ಬಹಳಷ್ಟು ರಿಕ್ವೆಸ್ಟ್ ಇದೆ ನಗರಸಭೆಗಳಿಗೆ. ನಾನೀಗ ಚಿಕ್ಕಬಳ್ಳಾಪುರದಲ್ಲೂ ಕೂಡ ನಿನ್ನೆ ಬಜೆಟ್ ಅನ್ನ ಮಂಡಿಸಿದಂತ ಕಾಲಕ್ಕೆ ಈ ಒಂದು ಪ್ರಶ್ನೆ ಅಲ್ಲಿಯೂ ಕೂಡ ಉದ್ಭವ ಆಯಿತು. ಗೌರಿಬಿದನೂರಿನಲ್ಲಿ ಕೂಡ ಈ ತರ ಪ್ರಾಬ್ಲಮ್ ಇದೆ, ಎಲ್ಲ ಕಡೆ ಜಿಲ್ಲಾಡಳಿತ ಇದೆ, ಇಲ್ಲೂ ಕೂಡ ಸೇಮ್ ಪ್ರಾಬ್ಲಮ್. ಇದನ್ನ ಮನಗಂಡಂತ ಸರ್ಕಾರ ಇಂತಹ ಏನು ಅನಧಿಕೃತವಾಗಿರ್ತಕ್ಕಂಥ ಬಡಾವಣೆಗಳು ಮತ್ತು ಯಾವುದೇ ಒಂದು ಪ್ಲಾನ್ ಇಲ್ಲದಂತಹ ಲೇಔಟ್ಗಳಲ್ಲಿ ಏನು ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಇಂಥವುಗಳಿಗೆ ನಾವು ಕಂದಾಯವನ್ನು ವಸೂಲಿ ಮಾಡ್ತಕ್ಕಂಥ ವಿಷಯದಲ್ಲಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ನಡೆದಿದೆ. ಹಾಗಾಗಿ ಸರ್ಕಾರದ ನಿರ್ದೇಶನವನ್ನು ನಾವು ಕಾಯ್ತಾ ಇದ್ದೀವಿ. ಹಾಗಾಗಿ ಅದು ಬಂತು ಅಂದ್ರೆ ಆ ಸರ್ಕಾರ ಯಾವ ತರ ಒಂದು ನಿರ್ದೇಶನವನ್ನ ಕೊಡುತ್ತೆ, ಇಂಥವುಗಳಿಗೆ ಎಷ್ಟರ ಮಟ್ಟಿಗೆ ಖಾತಾ ಫೀಸನ್ನ ನಾವು ತುಂಬಿಸ್ಕೊಬೇಕು ಅನ್ನೋದನ್ನ ಗಮನಿಸಿಕೊಂಡು ನಾವು ಕ್ರಮಗಳನ್ನು ತೆಗೆದುಕೊಳ್ತೀವಿ. ಹಾಗಾಗಿ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಅದು ಆದೇಶ ಆಗಿ ಹೊರಗೆ ಬರಬೇಕು. ಆದೇಶ ಆಗಿ ಹೊರಗೆ ಬಂತು ಅಂದ್ರೆ ಆ ಸಂದರ್ಭದಲ್ಲಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ.
ದಯವಿಟ್ಟು ತಾವೇನು ಚರ್ಚೆ ಮಾಡಕ್ಕೆ ಹೇಳಿದ್ರ ಆದಾಯದ ಬಗ್ಗೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ ಸರ್. ತಾವು ಹೇಳಿದ್ರ ಅಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳುವ ವಾರ್ಡ್ ವೈಸ್ 5-5 ನಿಮಿಷ ಚರ್ಚೆ ಮಾಡೋದಕ್ಕೆ ಅಲ್ಲಿ ಚರ್ಚೆ ಆಗಿದೆ ಸರ್. ಈಗ 23-24ನೇ ಸಾಲಿಂದು ಆಯವ್ಯಯದ ಬಗ್ಗೆ ಸ್ವಲ್ಪ ಚರ್ಚೆ ಆಗಿದೆ.
ಅದ್ರ ಬಗ್ಗೆ ಆ ಸಬ್ಜೆಕ್ಟ್ ಇರೋದ್ರಿಂದ ಆ ಆದಾಯ ಬಂದ
ಸಾಲಿನ ಬಜೆಟ್ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ನಿಮಗೆ 23-24ನೇ ಸಾಲಿನ ಆದಾಯ ಮತ್ತು ಖರ್ಚುಗಳ ಬಗ್ಗೆ ನೀವು ತಗೊಳ್ಬಹುದು ಮಾಹಿತಿಯನ್ನ, ಅದಕ್ಕೆ ಯಾವುದೇ ತರದ ಅಡ್ಡಿ ಇರೋದಿಲ್ಲ. ನೀವೆಲ್ಲ ನೀವು ಆಯ್ಕೆಯಾದಂತ ಸದಸ್ಯರುಗಳಿರ್ತೀರಿ. ನಿಮಗೆ ಯಾವುದೇ ಕಾಲಕ್ಕೆ ನಮ್ಮ ಕಮಿಷನರು ನಿಮಗೆ ಆ ಮಾಹಿತಿಯನ್ನ ಒದಗಿಸ್ತಾರೆ. ಈಗ ಏನು ಅಂದ್ರೆ, ಒಂದು ಈಗ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಂದ್ರೆ, ನಾವ್ ಏನೀಗ ಬಜೆಟ್ ಅನ್ನ ಪ್ರಿಪರೇಷನ್ ಮಾಡಿದ್ವಿ, ಇದ್ರ ಮೇಲೆ ಚರ್ಚೆ ಆದ್ರೆ ಅದರ ಸಾಧಕ ಬಾಧಕಗಳು ಅಥವಾ ಯಾವ್ದಾದ್ರು ಅಂಶಗಳು ಬಿಟ್ಟೋಗಿದ್ರೆ ಅದನ್ನ ಸೇರ್ಪಡೆ ಮಾಡ್ಕೊಳ್ಳೋಂಥದ್ದು, ಅಥವಾ ಯಾವ್ದಾದ್ರು ಒಂದು ಅನುದಾನವನ್ನು ನಾವು ಮೀಸಲಿಟ್ಟಿದೀವಿ ಅಷ್ಟು ಸಾಕಾಗೋದಿಲ್ಲ, ಇನ್ನೊಂದ್ ಸ್ವಲ್ಪ ಅದಕ್ಕೆ ಹೆಚ್ಚು ಮಾಡ್ಬೋದು, ಈ ತರದ ಒಂದು ಸಜೆಷನ್ಸ್ ಗಳು ಬಂದ್ರೆ ನಾವ್ ಇದನ್ನ ಅಪ್ಡೇಷನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಕಮಿಷನರ್ಗೆ ಯಾರು ಗೌರವ ಕೊಡಲ್ಲ ನಮ್ಗೆ.
ಹಾಗಾಗಿ ಈ ಸಲದ ಬಜೆಟ್ ಮೇಲೆ ತಮ್ಮ ಚರ್ಚೆಯನ್ನ ಮುಂದುವರಿಸಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ತೀನಿ.
ಚಿಂತಾಮಣಿ ನಗರದಲ್ಲಿ ಚಿಂತಾಮಣಿ ನಗರ ಬೃಹತ್ವಾಗಿ ಬೆಳೀತಾ ಇದೆ. ಈ ಕಾಂಪ್ಲೆಕ್ಸ್ಗಳು, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು ಮತ್ತೆ ಚೌಟ್ರಿಗಳು ಸರ್, ಹಳೇ ಟ್ಯಾಕ್ಸ್ ಕಟ್ಕೊಂಡು ಸುಮಾರು ಚೌಟ್ರಿಗಳೆಲ್ಲ ರಿಪೇರಿ ಮಾಡಿದ್ದಾರೆ. ಹಳೆ ಟ್ಯಾಕ್ಸ್ ಇವಾಗ ಕಮರ್ಷಿಯಲ್ ಗ್ರಾನೈಟ್ ಹಾಕಿದ್ದಾರೆ ಸರ್, ಅವ್ರು ಟೈಲ್ಸ್ ಅಲ್ಲಿ ಬರ್ದಿರ್ತಾರೆ, ಇವಾಗ ಗ್ರಾನೈಟ್ ಹಾಕಿರ್ತಾರೆ, ಮತ್ತೆ ಇಟಾಲಿಯನ್ ಮಾರ್ಬಲ್ ಹಾಕಿರ್ತಾರೆ. ಎಲ್ಲ ಚೇಂಜ್ ಮಾಡಿಕೊಂಡು ಒಂದು 100 ಅಡಿ ಮೆಜರ್ಮೆಂಟ್ ಇಂದ 300 ಅಡಿ ಆಗಿದೆ ಇವಾಗ. ಹಳೆ ಕಾಂಪ್ಲೆಕ್ಸ್ ಹೊಸ ಕಾಂಪ್ಲೆಕ್ಸ್ ಆಗ್ತಾ ಇದೆ. ಟ್ಯಾಕ್ಸ್ ಮಾತ್ರ ನಮ್ಗೆ 120% ಕೂಡ ಕಟ್ತಾ ಇಲ್ಲ ಸರ್. ಒಂದು ಎರಡನೇದು ಸರ್, ನಮ್ಗೆ ಅಡ್ರೆಸ್ ಬೋರ್ಡ್ಗಳು ಯಾರೋ ಬೇರೆ ಊರಿಂದ ಬರ್ತಾರೆ, ಒಂದು ಯಾವ್ದೋ ಸುದ್ದಿ ಹುಡುಕ್ಬೇಕಂದ್ರೆ ನಮ್ಗೆ ಅಡ್ರೆಸ್ ಸಿಗ್ತಾ ಇಲ್ಲ. ಸಾರ್ವಜನಿಕರಿಗೆ ಅಡ್ರೆಸ್ ಬೋರ್ಡ್ಗಳು ತುಂಬಾ ಇಂಪಾರ್ಟೆಂಟ್ ಇದೆ ಸರ್. ಇವಾಗೆಲ್ಲ ಈ ಬೇರೆ ಬೇರೆ ಇವಾಗ ಇದೆಲ್ಲ ಬರ್ತಾರಲ್ವ, ಅಡ್ರೆಸ್ ತುಂಬಾ ಒದ್ದಾಡ್ತಾ ಇದ್ದಾರೆ. ಮತ್ತೆ ಸರ್, ಚಿಂತಾಮಣಿ ನಗರದಲ್ಲಿ ಕನಿಷ್ಠ 25% ಕಂಬಗಳು ಕೂಡ ಹೊಸ ಲೈಟ್ಗಳಿಲ್ಲ ಸರ್. ಹಳೆ ಲೈಟ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ದಯವಿಟ್ಟು ನಮ್ಗೆ ಒಂದು 20-25 ಲೈಟು ಹೊಸ ಕೊಟ್ರೆ ಸರ್ ತುಂಬಾ ಸಹಕಾರ ಆಗುತ್ತೆ ಸರ್.
ಈಗ
25 ಲೈಟ್ ಮಾಡಿ
ನಿಮ್ಮ ಮೂರು ಪ್ರಶ್ನೆಗಳಿಗೆ, ಮೊದಲನೇದು ಏನು, ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ನಮಗೆ ಬರ್ತಾ ಇದೆ ಇಲ್ಲ ಅಂತ ಅಲ್ಲ, ನೀವು ಹೇಳಿ. ಯಾಕೆಂದ್ರೆ ಈಗ ಇರೋದಿಲ್ಲ, ಮಾಡಿಫಿಕೇಶನ್ ಆಗ್ತಾ ಇರ್ತದೆ. ಮೊದಲೆಲ್ಲ ಸಾದಹಳ್ಳಿ ಕಲ್ಲು ಹಾಕೊಂಡಿದ್ರು, ಅದನ್ನ ತೆಗೆದ್ರು, ಟೈಲ್ಸ್ ಹಾಕಿದ್ರು, ಟೈಲ್ಸ್ ಹೋಯ್ತು, ಈಗ ಮಾರ್ಬಲ್ಸ್ ಬಂತು. ಇದೆಲ್ಲ ಆದ್ಮೇಲೆ ನಾವು ಯಾವುದೇ ಒಂದು ಟ್ಯಾಕ್ಸ್ ಅನ್ನ ಫಿಕ್ಸ್ ಮಾಡ್ಬೇಕಾದ್ರೆ ನಮ್ಮ ಟ್ಯಾಕ್ಸ್ ಆಫೀಸರ್ಸ್ ಅಂದ್ರೆ ನಮ್ಮ ರೆವಿನ್ಯೂ ಆಫೀಸರ್ಸ್ ನಾವೇನ್ ಹೇಳ್ತೀವಿ ಅಂದ್ರೆ, ಕಮರ್ಷಿಯಲ್ ಇರಲಿ ಅಥವಾ ಯಾವುದೇ ಇರಲಿ ಅಂತ ಪ್ರಾಪರ್ಟಿಗಳಿಗೆ ಖುದ್ದು ಈ ಸಲ ಭೇಟಿ ಕೊಡ್ರಿ, ರಿವಿಷನ್ ಮಾಡಿ, ಎಲ್ಲದನ್ನು ಕೂಡ ರಿವಿಷನ್ ಪ್ರೊಸೀಡಿಂಗ್ಸ್ ತಗೊಳ್ಳಿ, ಇದೆಲ್ಲ ರಿವಿಷನ್ ಮಾಡ್ಕೊಳ್ಳಿ. ರಿವಿಷನ್ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ನಮ್ಮ ನಗರಸಭೆಗೆ ಆದಾಯ ಬರುತ್ತೆ. ಇದು ಒಂದು ಮಾಡ್ಸೋಣ.
2 ಲಕ್ಷ 1.5 ಲಕ್ಷ ಈ ತರ ಕೊಡ್ತಾ ಇದ್ದಾರೆ ಸರ್.
ಖಂಡಿತ ಇಲ್ಲ ಮಾಡಿ. ನಿಮ್ದು ಒಳ್ಳೆ
ನಮ್ಗೆ ತುಂಬಾ ತುಂಬಾ ಅನ್ಯಾಯ ಆಗ್ತಿದೆ. ನಾವು ಇವಾಗ ಇಲ್ಲಿ ಪಾಪ ಕೆಲವರು ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಧರಣಿ ಕೂತ್ಕೋತಾರೆ. ನಮ್ಗೆ ಬರೋ ಆದಾಯ ನಮ್ಗೆ ನಗರದಲ್ಲಿ ಕನಿಷ್ಠ 20ರಿಂದ 30% ಮಾತ್ರ ಬರ್ತಾ ಇದೆ ಸರ್.
ಇಲ್ಲ, ಒಳ್ಳೆ ಸಲಹೆ ನೋಡಿ.
ನಮ್ಗೆ ಹಾ
ನೀವೇ ಇದನ್ನ ಹೇಳ್ತಾ ಇದ್ದೀರಾ ಅಂದ್ರೆ ನಿಮಗೆ ನಗರಸಭೆ ಬಗ್ಗೆ ಇರ್ತಕ್ಕಂಥ ಕಾಳಜಿ ಮತ್ತು ಇಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಅಂತ ಗೊತ್ತಾಗುತ್ತೆ. ಹಾಗೆ ಒಳ್ಳೆ ಸಲಹೆ. ಎರಡನೇ ಸಲಹೆ, ನೀವ್ ಹೇಳದೇ ಇದ್ರು ನಾನು ಇದನ್ನ ಹೇಳೋಣ ಅಂತ ಇದ್ದೀನಿ, ನೀವ್ ಹೇಳಿದ್ದೀರಾ. ಎಲ್ಲಾ ವಾರ್ಡ್ಗಳಲ್ಲಿಯೂ ಕೂಡ ಯಾವ್ಯಾವ್ದು ಇಂಪಾರ್ಟೆಂಟ್ ರೋಡ್ಸ್ ಇರುತ್ತೆ ಆ ರೋಡ್ಗಳು ಗುರ್ತಾಗ್ಬೇಕು ಸಾರ್ವಜನಿಕರಿಗೆ, ಗೊತ್ತಾಯ್ತಲ್ಲ? ಹಾಗಾಗಿ ಕಂಪಲ್ಸರಿ ನಾಮಫಲಕಗಳನ್ನ ಅಳವಡಿಸ್ತಕ್ಕಂಥ ಕೆಲಸವನ್ನ ಈ ಬಾರಿ ನಾವು ಅದರಲ್ಲಿ ಅಳವಡಿಸ್ಕೊತೀವಿ.
ನಮ್ಮ ವಾರ್ಡಲ್ಲಿ ಒಂದು ಬಿಲ್ಡಿಂಗ್ ಇದೆ ಸರ್, ಸ್ಕೂಲ್ ಬಿಲ್ಡಿಂಗ್, ವಾರ್ಡಿ ಸ್ಕೂಲ್ ಅಂತ ಹೇಳ್ಬಿಟ್ಟು ಟ್ಯಾಕ್ಸ್ ಕಟ್ಟಿದ್ದಾರೆ. ಅದು ಯಾರು ತಿಂದಾಕಿದಾರೋ ಗೊತ್ತಿಲ್ಲ. ಮತ್ತೆ ಇವಾಗ ಟ್ಯಾಕ್ಸ್ ಕಟ್ಟಿದ್ರೆ ನಮ್ಮ ಹಳೆಯವರು ಕಟ್ಟಿರೋದು 1 ಲಕ್ಷ ರೂಪಾಯಿ ನಮ್ಮ ದಾಖಲೆ ಕೊಡ ಅಂತ ಕೇಳ್ತಾರೆ. ಇವಾಗ ಇವ್ರ ಹತ್ರ ಕೇಳಿದ್ರೆ ನಮ್ಮ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಬೇಜಾರು ನಾನು ಇದಾಗ್ತಿದೆ ಸರ್.
ಅದು ಸಾರ್ವಜನಿಕರಲ್ಲಿ ಹೇಳೋದಿಷ್ಟೇ, ಯಾವುದೇ ಒಂದು 10 ರೂಪಾಯಿಯನ್ನ ಕಟ್ಟೋದಾದ್ರೂ ಕೂಡ ಆನ್ಲೈನ್ ಟ್ರಾನ್ಸಾಕ್ಷನ್ ಅನ್ನ ಮಾಡಿ. ನಮ್ಮ ನಗರಸಭಾ ಖಾತಾ ಸಂಖ್ಯೆ ಏನಿದೆ, ಆ ಖಾತಾ ಸಂಖ್ಯೆಗೆ ನೀವು ಆನ್ಲೈನ್ ಮೂಲಕ ಟ್ರಾನ್ಸಾಕ್ಷನ್ ಮಾಡಿದ್ರೆ ಆಗುತ್ತೆ. ಈ ಕ್ಯಾಶ್ ಕಟ್ಬೇಕಾದ್ರೆ ನನ್ನ ಹತ್ರ ಕ್ಯಾಶ್ ಇದೆ ತಗೊಂಬಿಡಿ ಅಂತ ರೆಸಿಪ್ಟ್ ಅನ್ನ ಕೊಡ್ತಕ್ಕಂಥದ್ದೇ ಆಗ್ಲಿ, ಇಟ್ಕೊಳ್ಳೋಂಥದ್ದೇ ಆಗ್ಲಿ, ಇವೆಲ್ಲವೂ ಕೂಡ ಇಂಪಾರ್ಟೆಂಟ್. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಿಸ್ತೇನೆ. ಯಾಕೆಂದ್ರೆ ಬಿಗ್ ಅಮೌಂಟ್ 1 ಲ್ಯಾಕ್ ರುಪೀಸ್ ಅಂದ್ರೆ ಬಿಗ್ ಅಮೌಂಟ್ ಎಲ್ಲಿ ಹೋಯ್ತು ಹಾಗಾದ್ರೆ?
ಅವ್ರು ಕಟ್ಟಿದಾರ ಬಿಟ್ಟಿದಾರ ಸರ್, ಆಗಲ್ಲ. ಈಗ ಅವ್ರು ಏನ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಕಟ್ಟಿದ್ರೆ ಅವ್ನು ಭದ್ರವಾಗಿ ಇಟ್ಟಿರ್ತಾನೆ, ಅವ್ರು ಕಟ್ಟಿಲ್ಲ ಅಷ್ಟೇ.
ಹೌದು.
ಇಲ್ಲಿ ಏನಾಗ್ತಾ ಇದೆ ಇರ್ಬೋದು, ಸ್ಕೂಲ್ಸ್ ಇರ್ಬೋದು, ನಾನಾ ರೀತಿಯಲ್ಲಿ ಎಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಇದೆ, ಕಾಂಪ್ಲೆಕ್ಸಸ್ ಇರ್ಬೋದು. ಇದಕ್ಕೆಲ್ಲ ಈಗ ನೀವು ನಮ್ಗೆ ಎಕ್ಸಾಂಪಲ್ ಸರ್, ಒಂದು 1,000 2,000 ರೂಪಾಯಿ ಒಂದು 5 ಅವರ್ಸ್ಗೆ ಲಾಡ್ಜಸ್ ಅಲ್ಲಿ ತಗೊಂತಾರೆ. ನಮ್ಮ ಟ್ಯಾಕ್ಸ್ ಕಟ್ಟುವಂತದ್ದು ಕಡಿಮೆ. ಇದು ಸುಮಾರು ಸಭೆಗಳ ಚರ್ಚೆ ಆಗಿದೆ.
ಈಗ ಕಮರ್ಷಿಯಲ್ ಚೌಲ್ಟ್ರೀಸು, ಸಿನಿಮಾ ಮಂದಿರಾಸು, ಗೊತ್ತಾಯ್ತಲ್ಲ, ಶಾದಿ ಮಾಲ್ಸ್ಗಳು, ಈ ತರ ಏನೇನಿದಾವೆ ಇವೆಲ್ಲವಕ್ಕೂ ಕೂಡ ಪರಿಶೀಲನೆ ಮಾಡಿಸ್ತೀವಿ.
ಕಾಲೇಜಸ್, ಚೌಟ್ರೀಸ್, ಶಾದಿ ಮಹಲ್ಗಳು,
ಸರ್, ನಾವು 58 ಕೋಟಿ ಸರ್, ಸರ್, ನೀವು 58 ಕೋಟಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ ಸರ್ ಬಜೆಟ್ಗೆ, ಕನಿಷ್ಠ ಅಂದ್ರೆ 100 ಕೋಟಿ ದಾಟುತ್ತೆ ಸರ್.
ಈ ಹಾಸ್ಪಿಟಲ್ಸ್ ಸರ್, ದಯವಿಟ್ಟು ಹಾಸ್ಪಿಟಲ್ಸ್ ಜಾಸ್ತಿ ಇದೆ.
ಅಂತ ನನ್ನ ಪೂರ್ತಿ ನನ್ನ ಅನಿಸಿಕೆ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಇವಾಗ ಅವ್ರು ನಮ್ಮ ಶಫೀಕ್ ಹೇಳ್ದಂಗೆ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಹಾಸ್ಪಿಟಲ್ ಎಲ್ಲ ನಾವು ನೋಡ್ತಾ ಇರ್ತೀವಿ. ಯಾವಾಗ ಹಳೆ 20 ವರ್ಷ 15 ವರ್ಷಕ್ಕೆ ಮುಂಚೆ ಟ್ಯಾಕ್ಸ್ ಫಿಕ್ಸ್ ಮಾಡಿರ್ತಾರೆ. ಇವಾಗ ಒಟ್ಟು ಟ್ರಿಪಲ್ ಕಟ್ಟಲ್ಲ ಸರ್. ನಾನು 2.5 ಲಕ್ಷ ಕೊಟ್ಟು ಮನೆ ಮದುವೆ ಮಾಡಿದ್ದೀನಿ ಸರ್. ನಾನು ಇವಾಗ ಛತ್ರದಲ್ಲಿ 2.5 ಲಕ್ಷ ಬಾಡಿಗೆ ಸರ್. ಅವ್ರು ಕಟ್ತಾರ ಟ್ಯಾಕ್ಸ್ಗಳಲ್ಲಿ ಪರಿಶೀಲನೆ ಮಾಡಿ ದಯವಿಟ್ಟು.
ಖಂಡಿತ ಈ ಬಾರಿ ನೋಡಿ, ಉಪರೇಷಿಗೆ ಹೇಳ್ತಾ ಇಲ್ಲ, ನಾವು ರಿವ್ಯೂ ಮೀಟಿಂಗ್ ಅನ್ನ ಎಲ್ಲಿ ತನಕ ಮಾಡಿದೆ ಅಂದ್ರೆ ಒಬ್ಬ ಬಿಲ್ ಕಲೆಕ್ಟರ್ ಸಹ ಬಿಡ್ಲಿಲ್ಲ ಈ ಸಲ ನಾವು. ಅರ್ಥ ಆಯ್ತಲ್ಲ? ಬಿಲ್ ಕಲೆಕ್ಟರ್ನೆಲ್ಲ ಕರೆಸಿ ಬಿಲ್ ಕಲೆಕ್ಟ್ ವೈಸ್ ನಾನು ರಿವ್ಯೂ ಮಾಡಿದ್ದೀನಿ. ಹಾಗಾಗಿ ಗೌರಿಬಿದನೂರಲ್ಲೂ ಕೂಡ ಅಷ್ಟೇ 2 ಕೋಟಿ 95 ಲಕ್ಷ ರೂಪಾಯಿಗಳನ್ನು ನಾವು ವಸೂಲಿ ಮಾಡಬೇಕಾಗಿದೆ ಪ್ರಾಪರ್ಟಿ ಟ್ಯಾಕ್ಸ್. 3 ಕೋಟಿ 5 ಲಕ್ಷ ರೂಪಾಯಿಗಳನ್ನ ವಸೂಲಿ ಮಾಡಿದೀವಿ. ಅಂದ್ರೆ 100% ಪ್ರಾಪರ್ಟಿ ಟ್ಯಾಕ್ಸ್ ವಸೂಲಿಯಾಗಿದೆ. ಹೀಗೆ ಎಲ್ಲ ನಗರಸಭೆಗಳಲ್ಲಿಯೂ ಕೂಡ ವಸೂಲಿಯಾಗಿದೆ. ನಮ್ಮಲ್ಲಿ ಕೂಡ ಅಷ್ಟೇ, ಚಿಂತಾಮಣಿಯಲ್ಲಿ 1 ಕೋಟಿ 68 ಲಕ್ಷ ರೂಪಾಯಿಗಳ ಒಂದು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನು ನಾವು ಇಲ್ಲಿ ಕೂಡ ವಸೂಲಿ ಮಾಡಿದ್ದೀವಿ. ಇನ್ನೂ ಕೂಡ ಈ ಎಂಟು ತನಕ ಕೂಡ ನಾವು ಮಾಡ್ತೀವಿ. ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಯಾಕೆಂದ್ರೆ ನಗರಸಭೆಗಳು ಸಸ್ಟೈನ್ ಆಗ್ಬೇಕು. ನಮ್ಮ ನಮ್ಮ ಸಂಪನ್ಮೂಲಗಳನ್ನ ನಾವು ಕ್ರೋಢೀಕರಿಸಿಕೊಂಡು ನಮ್ಮ ಆಡಳಿತವನ್ನ ನಾವೇ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ನೀವು ಹೇಳಿದಂತ ಸಲಹೆ ಅತ್ಯುತ್ತಮವಾಗಿದೆ. ಹಾಗಾಗಿ ಎಲ್ಲ ನಗರಸಭಾ ಸದಸ್ಯರುಗಳು ನಿಮ್ ನಿಮ್ ಏರಿಯಾಗಳಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಈ ತರದ ಕಮರ್ಷಿಯಲ್ ಕಾಂಪ್ಲೆಕ್ಸ್, ಚೌಲ್ಟ್ರಿಗಳು, ಎಕ್ಸೆಟ್ರಾ ಎಕ್ಸೆಟ್ರಾ ಯಾವ್ದಿದಾವೆ ಇವೆಲ್ಲದನ್ನು ಕೂಡ ನಮ್ಮ ಅಧಿಕಾರಿಗಳು ವಸೂಲಿ ಮಾಡಕ್ ಬಂದಾಗ
ನಮ್ಮ ಸರ್ಕಾರದ್ದು ಇದೆ ಸರ್, KSRTC depot ಇದೆ.
ರೆಸಿಡೆನ್ಸಿಯಲ್ ಎಲ್ಲ
ಮಾಡೋಣ.
ಇಲ್ಲಿ
ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ ಸರ್.
ಸರ್, ಇನ್ನೊಂದು ನಮ್ಮ ಸದಸ್ಯರು 14ನೇ ವಾರ್ಡ್ ಸದಸ್ಯರು ಮತ್ತು 13 ಮೊಹಮ್ಮದ್ ಶಫಿ.
ನಮ್ಮ ಕಾಶಿ ಕಾಂಪ್ಲೆಕ್ಸ್
ಇದಕ್ಕೆಲ್ಲ ಮೂಲ ಕಾರಣ ಏನ್ ಸರ್? ಮೇನ್ ನಮ್ಮ ಹತ್ರ ವಸೂಲಿ ಮಾಡೋದಾಗ್ಲಿ ಹೋಗಿ ನೋಡೋದಾಗ್ಲಿ ನೌಕರರೇ ಇಲ್ಲ ಸರ್. ಈಗ ರೂಲ್ಸ್ ಆಗಿ ಬಂದ್ಬಿಟ್ಟಿದೆ ಸರ್. ಸಾವದಕ್ಕೆ ಸುಮಾರು ಹಳ್ಳಿಗಳನ್ನೆಲ್ಲ ನಾವು ಒಂದು ಗ್ರಾಮ ಪಂಚಾಯತಿಯಿಂದ ಕೆಲವು ಗ್ರಾಮಗಳು ನಾವು ಪಡ್ಕೊಂಡಿದ್ದೀವಿ. ಅದನ್ನೆಲ್ಲ ನೋಡೋದೇ ಇಲ್ಲ, ನಮ್ಮಲ್ಲಿ ನೌಕರೇ ಇಲ್ಲ. ಇವಾಗ ಒಂದು ಬಿಲ್ಡಿಂಗ್ ಇನ್ಸ್ಪೆಕ್ಷನ್ ಹೋದ್ರೆ ಮಧ್ಯಾಹ್ನ ಬೇಕಾಗುತ್ತೆ ಸರ್. ನಮ್ಮ ಹತ್ರ ನೌಕರ ಇಲ್ಲ. ಎಲ್ಲಿ ಇವೆಲ್ಲ ಆಗೋದಕ್ಕೆ ಕಾರಣ ಇದೆ ಸರ್. ತಾವು ಹೇಳಿದ್ದಕ್ಕೂ, ನಮ್ಮ ನಗರಸಭಾ ಸದಸ್ಯ ಕೃಷ್ಣಮೂರ್ತಿ ಅವರು ಹೇಳಿದ್ದಕ್ಕೂ, ನಮ್ಮ ಶಫೀಕ್ ಅವರು ಹೇಳಿದ್ದಕ್ಕೂ, ತಾವು ಹೇಳಿದ್ದೆಲ್ಲ ಇದಕ್ಕೆಲ್ಲ ಕಾರಣ ನಮ್ಮ ಹತ್ರ ನೌಕರ ಇಲ್ಲ ಸರ್. ವಸೂಲಿ ಮಾಡೋಕ್ಕಾಗ್ಲಿ, ಚೆಕ್ ಮಾಡೋಕ್ಕಾಗ್ಲಿ, ಒಂದು ರಿಪೋರ್ಟ್ ಹಾಕಕ್ಕಾಗ್ಲಿ.
ಈಗ
ಆದ್ರಿಂದ ಮೇನ್ ನಮ್ಗೆ ಸಿಬ್ಬಂದಿನ ರೆಡಿ ಮಾಡ್ಕೊಡಿ ಸರ್.
ಸಿಬ್ಬಂದಿ ಯಾವುದೇ ಇಲಾಖೆಗೆ ಹೋದ್ರು ಕೂಡ ನಮ್ದು ಈಗ ಇದೇ ಪ್ರಾಬ್ಲಮ್ ಇದೆ.
ಅದಕ್ಕೂ ನೀರಿಗೆ
ನಮ್ಮಲ್ಲಿ ಯಾವ ಕಚೇರಿಗಳು ತಗೊಂಡ್ರು ಕೂಡ ಸ್ವಲ್ಪ 50% ನಷ್ಟು ನೌಕರರ ಕೊರತೆ ಕಾಣ್ತಾ ಇದೆ. ಹಾಗಾಗಿ ಯಾರ್ಯಾರು ನಾವು ಈ ರೀತಿ ಕಂದಾಯ ವಸೂಲಿ ಮಾಡಲಿಕ್ಕೆ ಏನು ತಗೊಳ್ಬೇಕೋ ಅದನ್ನ ನಾವು ತಗೊಂಡು ಗೊತ್ತಾಯ್ತಲ್ಲ, ಕಂದಾಯ ವಸೂಲಿಗೆ ನಾವು ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡ್ತೀವಿ. ಬಹಳ ದೊಡ್ಡದಿದೆ.
ಸರ್. ಯಾರಾದ್ರೂ ಗುತ್ತಿಗೆ ಪಡೆಯೋಕೆ ಏನಾದ್ರೂ ಅವಕಾಶ ಇಲ್ಲ ಸರ್ ನಿಮಗೆ?
ಜನಸಂಖ್ಯೆಯಲ್ಲಿ ದೊಡ್ಡದಿದೆ, ವಿಸ್ತಾರದಲ್ಲಿ ಇದು
ನಗರಸಭೆ 24-25 ಸಾಲಿನ 8 ಲಕ್ಷಗಳ ಮುದ್ರಾಂಕ ಶುಲ್ಕದ ಅಂದಾಜನ್ನು ಅಂದಾಜು ಇಷ್ಟೇ ಸರ್ ಬರೋದು 8 ಲಕ್ಷ.
ಮುದ್ರಾಂಕ ಶುಲ್ಕ,
ಹ್ಞೂ ಸರ್, ಅಷ್ಟೇ ಬರೋದು. Stamp duty
stamp duty for ಏನು? ನಾವೇನು ಸ್ಟಾಂಪ್ ಡ್ಯೂಟಿ ಕೊಡೋದ ತಗೊಳ್ಳೋದ?
ತಗೊಳ್ಳೋದು ಸರ್ ನಾವು.
ತಗೊಳ್ಳೋದು
ನಮ್ಗೆ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ ಕೊಡ್ತಾರೆ ನಮಗೆ.
ಏನಾಗುತ್ತೆ ರಿಜಿಸ್ಟ್ರೇಷನ್ ಆದ್ಮೇಲೆ.
8 ಲಕ್ಷ ಅಷ್ಟೇ ಬರುತ್ತಾ?
ರಿಜಿಸ್ಟ್ರೇಷನ್ ಆದ್ಮೇಲೆ ಸ್ಟಾಂಪ್
ಮುನ್ಸಿಪಾಲಿಟಿ ಅವರು ಲೇಔಟ್ ಆಗಿನ ಬೈಲಾ ಪ್ರಕಾರ ಲೇಔಟ್ ನಾವೇ ಅಭಿವೃದ್ಧಿ ಮಾಡೋದು.
ಡೆವಲಪ್ಮೆಂಟ್ ಚಾರ್ಜ್ ಅಭಿವೃದ್ಧಿ ಶುಲ್ಕ ಕಟ್ಟಿಸ್ಕೊಂಡಿದ್ದಾರೆ.
ಎರಡು ಆಪ್ಷನ್ ಇತ್ತು, ನಾವೇ ಮಾಡ್ಕೊಂಡು ಕೊಡ್ಬೋದಾಗಿತ್ತು. ಗೌರ್ಮೆಂಟ್ ಬೈಲಾ ಪ್ರಕಾರ ಮಾಡ್ಕೊಟ್ಟೆ ಅವರೇ ಮಾಡ್ಕೊಳ್ಬೇಕಾಗಿತ್ತು. ಆ ತರ ಮಾಡ್ಕೊಂಡು ವಸೂಲಿ ಮಾಡಿ ನಾವು ಕೂಡ ಮಾಡ್ತಾರೆ. ಏನು ನಾನು ಹೇಳ್ತಾ ಇರೋದು, 25 ವರ್ಷಗಳಿಂದ ಮಾಡಿರೋ ಕೂಡ.
ಸರ್. ನಮಗೆ ಕೇಳ್ತಾರೆ, ನಾವು ಬರೋದೇ ಇಲ್ಲ, ನೀವು ಕೇಳೋದೇ ಇಲ್ಲ, ಎಲ್ಲ ಕ್ಯಾನ್ಸಲ್ ಮಾಡ್ಬಿಡಿ. ರದ್ದು ಮಾಡಕ್ಕೆ ನಮ್ಗೆ ಅಧಿಕಾರ ಇಲ್ಲ, ರದ್ದು ಮಾಡಿ.
ಈ ಮೀಟಿಂಗ್ ಎಲ್ಲ ಇಟ್ಬಿಡಿ ಸರ್, ಅಂತ ಖಾತೆಗಳೇ ಬೇಡ.
ಇಲ್ಲಿಗೆ ಖಾತೆಗಳು ರದ್ದು ಮಾಡಿ ಅಂತ ಹೇಳಿ.
ಇಲ್ಲಿಂದಲೇ
ಈಗ ನೋಡಿ.
ಇವಾಗಲೇ ರದ್ದು ಮಾಡಿ ಕಳಿಸೋಣ.